ಬೆಳಗಾವಿ ಮಹಾನಗರ ಪಾಲಿಕಾ ಮಾಜಿ ನಗರಸೇವಕ್, ಮಾಜಿ ಮಹಾಪೌರ್, ಮಾಜಿ ಉಪಮಹಾಪೌರ್ असोसिएशनच्या वतीनं आज बेळगाव महानगरपालिकेच्या कमिशनरच्या कमिशनरना आज भेट घेतली. या भेटीमध्ये ಮೂರು ವಿಷಯ ಮೂರು ವಿಷಯ ಅದಾವ. ಒಂದ, ಈಗ ವಿತೌಟ್ ಕನ್ಸೆಂಟ್ ಆಫ್ ಪಬ್ಲಿಕ್, ಅಂದ್ರೆ ಕಾರ್ಪೊರೇಷನ್ ಮತ್ತೆ ಯಾರೂ ಲೋಕಪ್ರತಿನಿಧಿ ಕ- ಗೊತ್ತಿಲ್ಲದ ಬೆಳಗಾವಿ ನೀರು ಇದಕ್ಕೆ ಒಯ್ ಒಯ್ಲಿಕತ್ತಾರು, ಧಾರವಾಡ ಇಂಡಸ್ಟ್ರಿಯಲ್ ಅಂತ ಒಯ್ತಾರು, ಪೈಪ್ಲೈನ್ ಹಾಕಾಕತ್ತಾರ. ಅದನ್ನ ಅಬ್ಜೆಕ್ಷನ್ ಮಾಡಿಸೋ ಸಂಬಂಧ ಹತ್ರ ಡಿ ಸಿ ಹಾ ಅದ್ರ ಸಂಬಂಧ ನಾವು ಅಲ್ಲಿ- ಅದು ಒಂದು ಅಬ್ಜೆಕ್ಷನ್ ಕೊಟ್ಟಿದ್ದೇವೆ. ಯಾ ದುಸರಾ, ಬೆಳಗಾವಿ ಮಹಾನಗರ ಪಾಲಿಕೆच्या ह्याच्यामधून कुठलं एल एन टीचं ते पाणी सप्लाय येतं ट्वेंटी फोर आवर्स पाण्याच्या संदर्भामध्ये. ಬೆಳಗಾवची लोक ट्वेंटी फोर ह्या एल एन टीच्या संदर्भामध्ये, पाणी सप्लायच्या संदर्भामध्ये टोटली हॅपी नाही आहेत. पाणी अं, राकसकोप आणि हि- हिडकल पाण्याचा एवढा साठा असून सुद्धा, पाणी येत असून सुद्धा पाणी कुठं जातं, लोकांच्या पर्यंत पाणी पोचत नाही. त्याचं व्हेरीफाय करा, हे करा, ते एक सांगितलंय. तिसरं E S P, E S T, E असती ई असती ई असती हे का नाही, बेळगावच्या लोकांना कुणालाच काय कल्पना नाही. या ई अस्तीचं डेफिनेशनही अजून आम्हाला कुणाला पब्लिकला समजलं नाही. आणि ते काय खाते उतारे हे वगैरे आहे का नाही, ह्याच्या संदर्भात हे क्लिअर करण्यासाठी, लोकांना करून घेण्यासाठी फार डिफिकल्टी झाले. आणि हे ई एस टी काय आहे आणि ह्या ई एस टी मधून तुम्ही मार्ग काढावा, सुटेबल मार्ग काढावा, अशा प्रकारची विनंती ಈ ಪ್ರಕಾರ ನಾವು ವಿನಂತಿ ಮಾಡಿದ್ದೀವಿ. ಈ ಮೂರು ವಿಷಯ ನಾವು ಇಲ್ಲ, ಕಮಿಷನರ್ ಸರಿಯಾಗಿ ಉತ್ತರ ಕೊಟ್ಟರು.
ಏನಂದ್ರು ಕಮಿಷನರ್?
ಅವ್ರೇನಾದ್ರು ಈಗ ಟೋಟಲಿ ಏನದ, ನಾ ಡಿ- ಇದ್ರ ಬಗ್ಗೆ ವಿಚಾರ ಮಾಡ್ತೇನೋ, ಏನ್ ಗವರ್ಮೆಂಟ್ ಜೋಡಿ ಮಾತಾಡ್ತೇನೋ, ಗವರ್ಮೆಂಟ್ದವರು ಅದೇನ್ ಜನರಿಗೆ ಏನ್ ಸ್ಪಂದನೆ, ಏನ್ ಫೆಸಿಲಿಟೀಸ್, ಹಾ ಏನ್ ಏನ್ ಫೆಸಿಲಿಟೀಸ್ ಕೊಡುವಂತ ವಿಷಯ ಏನದಾರಲ್ಲ, ಕೆಲವೊಂದು ಅಕ್ರಮ ಸಕ್ರಮ ವಿಷಯಗಳು ಅಂದ್ರೆ ಲಾಸ್ಟ್ ಟೈಮ್ ಈಗ ಮಾಡಿ ಮಾಡಿದ್ರು ಅದ್ರಾಗ ಏನ್ ಇನ್ವಾಲ್ವ್ ಮಾಡಕ್ ಬರ್ತೈತಿ ನೋಡ್ತೇವೆ ಅಂತ ಈ ಪ್ರಕಾರ ಆಗಿದೆ.
ಹಿಡಕಲ್ದಿಂದ ನೀರು ಹಾಕತ್ತಲ್ಲ, ಆಲ್ರೆಡಿ ಕೆಲಸ ಚಾಲೂ ಮಾಡ್ಯಾರ.
ಇಲ್ಲ, ಕೆಲಸ ಈಗ ಬಂದ್ ಮಾಡ್ರಿ ಅಂತ ಹೇಳಿದೇವೆ.
On which permission?
ಕಲ್ ಕೆಲಸ ಬಂದ್ ಮಾಡ್ರಿ ಅಂತ ಹೇಳಿದೇವೆ. ಈಗಾಗಲೇ ಈಗ ಅಲ್ಲಿ ಜನ ಕೆಲಸ ಪೈಪ್ಲೈನ್ ತೆಗೆದ ಕೆಲಸ ಬಂದ್ ಮಾಡಿದಾರು. ಈಗ ಬಂದ್ ಬಂದ್ ಆಗೈತಿ, ಪಬ್ಲಿಕ್ ನ ಬಂದ್ ಮಾಡಿದಾರೆ.
ನಮ್ ಕಡೆ ಬರೋದಿಲ್ಲ ಅಂತ
ಡ್ಯಾಮ್ ಬರೇ ಕಾರ್ಪೊರೇಷನ್ ಸಲುವಾಗಿ ಬಿಲ್ಟ್ ಮಾಡಿದಿತ್ತು, ಕಾರ್ಪೊರೇಷನ್ ನೀರಿನ ಸಲುವಾಗಿ ಬಿಲ್ಟ್ ಮಾಡಿದಿತ್ತು. ಅವಾಗ ಇವ್ರು ರೈತರ ಫೀಲ್ಡ್ ಅಂದ್ರೆ ಫಾರ್ಮರ್ ಸಲುವಾಗಿನೂ ಅವಾಗ ಇದನ್ನ ಕನ್ಸರ್ನ್ ಅದ್ರಾಗ ಏನ್ರ ಎಂ ಯು ಆಗಿದೆ, ಅಂದ್ರೆ ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಈ ರೂಲ್ಸ್ ಪ್ರಕಾರ ಈ ಏನ್ ಮೊದ್ಲ ಕಂಡೀಷನ್ ಹಾಕಿದೇವೆ, ಆ ಪ್ರಕಾರ ಮಾಡ್ರಿ ಅಂತ ಹೇಳಿದೀವಿ. ಈ ಕೆಲಸ ಬಂದ್ ಮಾಡ್ರಿ ಅಂತ ನಮ್ಮ ನಾವು ಆಸ್ ಎ ಹೇಳಿದೇವೆ. ಅವ್ರ ಬ ಅವ್ರು ನೋಡ್ರಿ, ಸರ್ಕಾರಿ ಅಧಿಕಾರಿ ಅಂತ ಅವ್ರನ್ನ ಡೈರೆಕ್ಟ್ಲಿ ನಮ್ಮನ್ನ ಬಂದ್ ಮಾಡಕ್ ಆಗೋದಿಲ್ಲ ಅಂತ ಅವ್ರು ಹೇಳಿರ್ಬೇಕು. ಖರೆ ಏನ ಈಗಾಗಲೇ ಜನರ ಆಗಿಲ್ಲ, ಏನ್ ಏನ್ ಕ್ವಶನ್ ಅದಲ್ಲ, ಜನ ತಮ್ಮ ಕೈಯಾಗ ತಗೊಂಡಿದಾರು.
Four T M C water can be Industry four T M C of water.
ಕೊಡ್ಬೇಕಂತ ಹೇಳಿ.
हे बघा, एवढं एवढं ಇಲ್ಲ ಸರ್ದ ಇಲ್ಲ ಇಲ್ಲ ಕ- ಏನ್ ಏ- ಈ- ಹೇ ಬ- ಇವಾಗ ಈ ಥರದ್ದೇನ ನೀವು ನಾವು ಯಾವಾಗ ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಭೇಟದು ಪೈಪ್ಲೈನ್ ಈಗ ಹಾಕ್ಲಿಕ್ಕತ್ತಾರು ಇದನ್ನ ಅಂತ ಅವ ಯಾವಾಗ ಅವ್ರ ನಜರ್ ತಂದು ಅವರ ನಾ ಯಾವ್ದು ಮೀಟಿಂಗ್ ಅದ ಕೆ ಡಿ ಪಿ ಮೀಟಿಂಗ್ ನಾ ಕೇಳ್ಕೊತೇನು ಮತ್ತೆ ನನ್ಗೆ ಗೊತ್ತಿಲ್ಲ ಅಂತ ಅವರು ಹೇಳಿದ್ರು.
ನಾಲ್ಕು ಟಿ ಎಂ ಸಿ ನೀರನ್ನ ಇಂಡಸ್ಟ್ರಿ.
ಎರಡನೇದು ಯಾವಾಗ ನಾವು ಎಂ ಪಿಗ್ ಭೇಟಿ ಅದು ಅವಾಗ ಏನಂದ್ರು, ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಡ್ಯಾಮ್ ಬರ್ತಿದೆ, ಡ್ಯಾಮ್ ಪರ್ಮಿಷನ್ ಇಲ್ಲದವ್ರು ಹೆಂಗ್ ಅಪ್ರೂವ್ ಮಾಡ್ತಾರೋ ನಮ್ಗ ಕ್ವಶನ್ ಕೇಳಿದ್ರು. ಅಂದ್ರೆ ಈ ಕೆಲಸ ಇಲ್ಲಿಗಲ್ ನಡೆದಿದೆ. ಅವ್ರು ಒಂದ್ರೆ ಸರ್ಕಾರ ಇದನ್ನ ಬಂದ್ ಮಾಡಬೇಕು, ಇಲ್ಲಾಂದ್ರೆ ಜನ ಹೋರಾಟದಿಂದ ಸ್ಟಾಪ್ ಮಾಡ್ತಾರಂತ ಈ ವಿಷಯಕ್ಕೆ ಜನ ಬಂದ್ ಬ- ಪ್ರತಿಯೊಂದು ಜನ ಬಂದಿದಾರು. ಅದರ ಸಲುವಾಗಿ ಜನ ಈಗ ಫಸ್ಟ್ ಸ್ಟೆಪ್ ತಗೊಂಡಾರು. ಅಲ್ಲಿ ಏನ್ ವಿತೌಟ್ ಪರ್ಮಿಷನ್ ಏನ್ ಪೈಪ್ಲೈನ್ ಹಾಕ್ಯಾರ ಅವ್ರು ಯಾರ್ಯಾರ ಫೀಲ್ಡ್ ನಾಗಿನ ಹೊಲ್ದಾಗಿಂದ ಅವ್ರು ಎಲ್ಲಾ ಕಡಿಗ್ ತೆಗ್ದಾರು. ಈ ಒಂದು ಸ್ಟೆ- ಒಂದು ಅಂದ್ರೆ ಎಫರ್ಟ್ ಆಗಿ ಆಗ್ಬಿಟ್ಟಿದೆ. ಹ್ಮ್.
ಇಲ್ಲಿಗೆಲ್ಲ ಅನ್ನಕ್ ಬರೋದೇ ಇಲ್ಲ ಅಂತ ಹೇಳಿದ್ರು.